ಜನಗಳು ಆಧಾರ್ ಮತ್ತು pan card link ಮಾಡಿದ್ದೇ ಈಗ ದೊಡ್ಡ ತಪ್ಪಾಗಿದೆ. ಮೊದಲು ಆಧಾರ್ ಮತ್ತು pan card link ಮಾಡೋದು ಕೇಂದ್ರ ಸರ್ಕಾರ ಕಡ್ಡಾಯ ಮಾಡಿ ಹಲವು ಅವಕಾಶವನ್ನು ಕೊಟ್ಟಿತ್ತು, ಉಚಿತವಾಗಿ ಲಿಂಕ್ ಮಾಡಿ ಅಂತ. ಆದರೆ ಹಲವು ಜನರು ಇನ್ನೂ ಸಹ ಲಿಂಕ್ ಮಾಡಿಸಿರಲಿಲ್ಲ. ಮಾಹಿತಿಯ ಕೊರತೆ ಇತ್ತೋ, ಲಿಂಕ್ ಮಾಡಿಸಿಲ್ಲ ಅಂದರೆ ಏನಾಗುತ್ತೆ ನೋಡೋಣ ಅನ್ನೋ ಧೋರಣೆ ಇತ್ತೋ ಗೊತ್ತಿಲ್ಲ. ಅನಂತರ ಯಾರು ಇನ್ನೂ ಕೂಡ ಆಧಾರ್ ಪಾನ್ ಲಿಂಕ್ ಮಾಡಿಸಿಲ್ಲ ಅವರು ಒಂದು ಸಾವಿರ ರೂಪಾಯಿ ದಂಡ ಕಟ್ಟಿ ಲಿಂಕ್ ಮಾಡಿ ಅಂತ ಹೇಳ್ತು. ಈಗ ಅದೇ ಒಂದು ಸಾವಿರ ರೂಪಾಯಿ ದಂಡ ಕಟ್ಟಿ ಆಧಾರ್ ಪಾನ್ ಲಿಂಕ್ ಮಾಡಿದವರಿಗೆ ಸಮಸ್ಯೆ ಎದುರಾಗಿದೆ. ನಮಸ್ಕಾರ friends, tech news Kannada YouTube ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದಿಂದ ಆಧಾರ್ ಮತ್ತು ಪಾನ್ ಲಿಂಕ್ ಮಾಡೋದು ಕಡ್ಡಾಯವೆಂಬ ಆದೇಶ ಬಂದಾಗ ಹಲವು ಜನ ಅದನ್ನು ಮಾಡಿಸಲೇ ಇಲ್ಲ. ಕೊನೆಗೆ ಸಾವಿರ ರೂಪಾಯಿ ದಂಡ ಪಾವತಿ ಮಾಡಿ ಆಧಾರ್ ಪಾನ್ ಲಿಂಕ್ ಮಾಡುವ ಸ್ಥಿತಿ ಬಂತು. ಅದೇ ಸಾವಿರ ರೂಪಾಯಿ ದಂಡ ಪಾವತಿ ಮಾಡಿ ಯಾರೆಲ್ಲ ಆಧಾರ್ ಪಾನ್ ಲಿಂಕ್ ಮಾಡಿದ್ದರೋ ಅವರನ್ನು ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಯಿಂದ ವಂಚಿತರಾಗುವಂತೆ ಮಾಡಿದೆ. ಬನ್ನಿ ಈ ಬಗ್ಗೆ ಕಂಪ್ಲೀಟ್ ಮತ್ತು ಕ್ಲಿಯರ್ ಆದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಹಿಂದೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಯಾರೆಲ್ಲ ಶ್ರೀಮಂತರಿದ್ದಾರೆ, ಸ್ಥಿತಿವಂತರಿದ್ದಾರೆ, ಅವರೇನಾದರೂ ಬಿ ಪಿ ಎಲ್ ಕಾರ್ಡ್ ತೆಗೆದುಕೊಂಡಿದ್ದರೆ ಅಂಥವರ ಕಾರ್ಡ್ಗಳನ್ನು ರದ್ದುಗೊಳಿಸ್ತೇವೆ ಅಂತ ಹೇಳಿದರು. ಅದರಂತೆ ಒಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ ಹೊಂದಿರೋರು ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಅಂತ ಹೇಳಿ ಅವರ ಬಿ ಪಿ ಎಲ್ ಕಾರ್ಡ್ಗಳನ್ನು ಈಗ ಕ್ಯಾನ್ಸಲ್ ಮಾಡ್ತಾ ಇದೆ. ಹಾಗಾದರೆ ಈ ಒಂದು ಲಕ್ಷ ಫಲಾನುಭವಿಗೆಲ್ಲರೂ ಇನ್ಕಮ್ ಟ್ಯಾಕ್ಸ್ ಕಟ್ಟೋರಾ? ಖಂಡಿತ ಇಲ್ಲ. ಸುಮಾರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನ ಟ್ಯಾಕ್ಸ್ ಕಟ್ಟೋರು ಇದ್ದರೆ ಬಾಕಿ ಉಳಿದ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನ ಯಾವುದೇ ರೀತಿಯ ಟ್ಯಾಕ್ಸ್ ಕಟ್ಟೋರಲ್ಲ. ಆದರೂ ಸಹ ಸರ್ಕಾರ ಅವರನ್ನು ಟ್ಯಾಕ್ಸ್ ಕಟ್ಟೋರು ಅಂತ ಪರಿಗಣನೆಗೆ ತಗೊಂಡು ಅವರ ಕಾರ್ಡ್ಗಳನ್ನು ಸಹ ಕ್ಯಾನ್ಸಲ್ ಮಾಡೋದಕ್ಕೆ ಹೊರಟಿದೆ. ಕಳೆದ ಹಲವು ವರ್ಷಗಳಿಂದ ಪಡಿತರ ಅಕ್ಕಿ ಪಡೆದುಕೊಳ್ಳುತ್ತಿದ್ದ ಕುಟುಂಬಗಳಿಗೆ ಕಾರ್ಡ್ ರದ್ದಾದ ಕಾರಣಕ್ಕೆ ಅಕ್ಕಿ ಸಿಗೋದಿಲ್ಲ. ಈಗಿನ ಅನ್ನಭಾಗ್ಯದ ಅಕ್ಕಿ ಹಣ ಸಿಗೋದಿಲ್ಲ. ಈ ರೀತಿ ಕಾರ್ಡ್ ಕ್ಯಾನ್ಸಲ್ ಆದವರಿಗೆ ಇದುವರೆಗೂ ಬಿ ಪಿ ಎಲ್ ಕಾರ್ಡ್ ಇತ್ತು, ಗೃಹಲಕ್ಷ್ಮಿ ಹಣ ಎರಡು ಸಾವಿರ ಸಿಗ್ತಾ ಇತ್ತು. ಈಗ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇದೆ, ಇನ್ನು ಗೃಹಲಕ್ಷ್ಮಿ ಹಣ ಕೂಡ ಸಿಗೋದಿಲ್ಲ. ಕಾರಣ ಮತ್ತೆ ಎ ಪಿ ಎಲ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೂ ಸಹ ಈಗ ಅವಕಾಶ ಇಲ್ಲ. ಈ ರೀತಿ ಯಾಕೆ ಆಗ್ತಾ ಇದೆ, ಕಾರಣವೇನು? ಈಗಾಗಲೇ ಹೇಳಿರೋ ಹಾಗೆ ಕೇಂದ್ರ ಸರ್ಕಾರ ಆಧಾರ್ ಪಾನ್ ಲಿಂಕ್ ಕಡ್ಡಾಯವಾಗಿ ಮಾಡಬೇಕು ಅಂತ ಆದೇಶವನ್ನು ಹೊರಡಿಸಿ ಒಂದಷ್ಟು ತಿಂಗಳ ಟೈಮ್ ಕೊಟ್ಟಿತ್ತು. ಆ ಟೈಮಲ್ಲಿ ಆಧಾರ್ ಪಾನ್ ಲಿಂಕ್ ಮಾಡದವರಿಗೆ ಒಂದು ಸಾವಿರ ದಂಡ ಕಟ್ಟಿ ಆಧಾರ್ ಪಾನ್ ಲಿಂಕ್ ಮಾಡಿ ಅಂತ ಹೇಳ್ತು. ಹಲವರು ಲಿಂಕ್ ಮಾಡದೇ ಇದ್ದರೆ ಇನ್ನೇನು ಸಮಸ್ಯೆ ಆಗುತ್ತಾ ಅಂತ ಹೇಳಿ ಒಂದು ಸಾವಿರ ರೂಪಾಯಿ ಹಣ ಪಾವತಿ ಮಾಡಿ ಆಧಾರ್ ಪಾನ್ ಲಿಂಕ್ ಮಾಡಿಸಿದರು. ಈ ಒಂದು ಸಾವಿರ ರೂಪಾಯಿ ದಂಡದ ಹಣ ಸೇರೋದು ಆದಾಯ ತೆರಿಗೆ ಇಲಾಖೆಗೆ, ಅಂದರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ. ರಾಜ್ಯ ಸರ್ಕಾರ ಪ್ರತಿ ತಿಂಗಳು ಆದಾಯ ತೆರಿಗೆ ಇಲಾಖೆಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋರ ಬಗ್ಗೆ ಮಾಹಿತಿಯನ್ನು ಕೇಳುತ್ತೆ. ಆದಾಯ ತೆರಿಗೆ ಇಲಾಖೆ ಸರ್ಕಾರಕ್ಕೆ ಈ ಮಾಹಿತಿ ಕೊಡುತ್ತೆ. ಹಾಗೆ ಕೊಟ್ಟಂಥ ಮಾಹಿತಿಯಲ್ಲಿ ಯಾರೆಲ್ಲ ಪಾನ್ ಆಧಾರ್ ಲಿಂಕ್ ಮಾಡಿಸೋಕ್ಕೆ ಸಾವಿರ ರೂಪಾಯಿ ದಂಡ ಕಟ್ಟಿದ್ರಲ್ಲ ಅಂಥವರ ಹೆಸರು ಸಹ ಸೇರಿದೆ. ಆದಾಯ ತೆರಿಗೆ ಪಾವತಿದಾರರು, ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಅಂತ. ಇವರ್ಯಾರೂ ಸಹ ಟ್ಯಾಕ್ಸ್ ಪೇಯರ್ಸ್ ಅಲ್ಲ, ಬಡವರು, ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದವರು. ಈಗ ಯಾವ ರೀತಿ ಆಗಿದೆ ಅಂದರೆ ಆಧಾರ್ ಪಾನ್ ಲಿಂಕ್ ಮಾಡಿದ್ದೆ ತಪ್ಪು ಅನ್ನೋ ರೀತಿ ಆಗಿದೆ.
ಇವರು ಪಡಿತರ ಅಂಗಡಿಗೆ ಅಕ್ಕಿ ತೆಗೆದುಕೊಳ್ಳಲು ಹೋದಾಗ ನಿಮಗೆ ಅಕ್ಕಿ ಕೊಡೋಕ್ಕೆ ಬರೋದಿಲ್ಲ, ನಿಮ್ಮ ಕಾರ್ಡ್ನ ಮಾಹಿತಿ ಲಿಸ್ಟ್ನಲ್ಲಿ ಇಲ್ಲ ಅಂತ ಪಡಿತರ ವಿತರಕರು ಹೇಳ್ತಿದ್ದಾರೆ. ಅಲ್ಲ ಸ್ವಾಮಿ, ಹಲವು ವರ್ಷದಿಂದ ರೇಷನ್ ತೆಗೆದುಕೊಳ್ತಾ ಇದ್ದೀವಲ್ಲ, ಈಗ ಯಾಕೆ ಕೊಡೋಕ್ಕೆ ಬರಲ್ಲ ಅಂತಿದ್ದೀರಾ ಅಂತ ಕೇಳಿದಾಗ ನೀವು ಆಹಾರ ಇಲಾಖೆಯಲ್ಲಿ ವಿಚಾರಿಸಿ ಅಂತ ಉತ್ತರ ಬರುತ್ತೆ. ಇನ್ನು ಆಹಾರ ಇಲಾಖೆಗೆ ಹೋಗಿ ಕೇಳಿದಾಗ ನೀವು ಆದಾಯ ತೆರಿಗೆ ಪಾವತಿದಾರರು, ಟ್ಯಾಕ್ಸ್ ಕಟ್ಟೋರು ಅಂತ ಬರ್ತಿದೆ, ಹಾಗಾಗಿ ನಿಮಗೆ ಅಕ್ಕಿ ಸಿಗ್ತಾ ಇಲ್ಲ, ನೀವು ಆದಾಯ ತೆರಿಗೆ ಇಲಾಖೆಗೆ ಹೋಗಿ ಎನ್ ಒ ಸಿನ ತರಬೇಕು. ಇನ್ನು ಆದಾಯ ತೆರಿಗೆ ಇಲಾಖೆಯಲ್ಲಿ ಕೇಳಿದಾಗ ನಾವು ಎನ್ ಒ ಸಿ ಕೊಡೋದಕ್ಕೆ ಬರೋದಿಲ್ಲ ಅನ್ನುವಂಥ ಉತ್ತರ ಅಧಿಕಾರಿಗಳಿಂದ ಸಿಗ್ತಾ ಇದೆ. ಹಾಗಾದರೆ ಈ ರೀತಿ ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನರ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ನೋಡೋಣ. ಬೆಂಗಳೂರು ಪೂರ್ವದಲ್ಲಿ ಸಾವಿರದ ಏಳ್ನೂರ ಅರವತ್ತೊಂದು ಜನರ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ಬೆಂಗಳೂರು ಉತ್ತರ ಎರಡು ಸಾವಿರದ ಐನೂರ ಅರವತ್ತ್ನಾಲ್ಕು, ಬೆಂಗಳೂರು ದಕ್ಷಿಣ ಎರಡು ಸಾವಿರದ ಎಂಟುನೂರ ಮೂವತ್ತೈದು, ಬೆಂಗಳೂರು ಪಶ್ಚಿಮ ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತೈದು, ಬಾಗಲಕೋಟೆ ಎರಡು ಸಾವಿರದ ಇನ್ನೂರ ತೊಂಬತ್ತೇಳು, ಬಳ್ಳಾರಿ ಸಾವಿರದ ಎಂಟುನೂರ ಎಪ್ಪತ್ತೊಂದು, ಬೆಳಗಾವಿಯಲ್ಲಿ ಏಳು ಸಾವಿರದ ನೂರ ಐವತ್ತೇಳು ಕಾರ್ಡುಗಳು, ಬೆಂಗಳೂರು ನಗರ ಹನ್ನೆರಡು ಸಾವಿರದ ಎಂಟುನೂರ ಎಂಬತ್ತಾರು, ಬೆಂಗಳೂರು ಗ್ರಾಮಾಂತರ ಮೂರು ಸಾವಿರದ ಇನ್ನೂರ ಅರವತ್ತೊಂಬತ್ತು, ಧಾರವಾಡ ಮೂರು ಸಾವಿರದ ಮುನ್ನೂರ ಅರವತ್ತ್ಮೂರು, ದಾವಣಗೆರೆ ಎರಡು ಸಾವಿರದ ಐನೂರ ತೊಂಬತ್ತೊಂಬತ್ತು, ದಕ್ಷಿಣ ಕನ್ನಡ ನಾಲ್ಕು ಸಾವಿರದ ಐನೂರ ಅರವತ್ತೇಳು, ಚಿತ್ರದುರ್ಗ ಸಾವಿರದ ಒಂಬೈನೂರ ಏಳು, ಚಿಕ್ಕಮಗಳೂರು ಎರಡು ಸಾವಿರದ ಇನ್ನೂರ ಎಂಟು, ಚಿಕ್ಕಬಳ್ಳಾಪುರದಲ್ಲಿ ಎರಡು ಸಾವಿರದ ಮುನ್ನೂರ ಐವತ್ತೇಳು ಕುಟುಂಬಗಳ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ಚಾಮರಾಜನಗರ ಒಂಬೈನೂರ ನಲವತ್ತಾರು, ಬೀದರ್ ಸಾವಿರದ ಮುನ್ನೂರ ಎಂಬತ್ನಾಲ್ಕು, ಯಾದಗಿರಿ ಆರುನೂರ ಹದಿನಾಲ್ಕು, ವಿಜಯಪುರ ಎರಡು ಸಾವಿರದ ಎಂಬತ್ತಾರು, ವಿಜಯನಗರ ಜಿಲ್ಲೆ ಸಾವಿರದ ಎಂಬತ್ತ್ಮೂರು, ಉತ್ತರ ಕನ್ನಡ ಎರಡು ಸಾವಿರದ ಐನೂರ ಐವತ್ತೊಂಬತ್ತು, ಉಡುಪಿ ನಾಲ್ಕು ಸಾವಿರದ ಆರುನೂರ ಹತ್ತು, ತುಮಕೂರು ನಾಲ್ಕು ಸಾವಿರದ ಆರುನೂರ ಎಂಬತ್ತ್ಮೂರು, ಶಿವಮೊಗ್ಗ ಮೂರು ಸಾವಿರದ ಮುನ್ನೂರ ತೊಂಬತ್ತೆರಡು, ರಾಮನಗರ ಮೂರು ಸಾವಿರದ ನಾನ್ನೂರ ಆರು, ರಾಯಚೂರು ಸಾವಿರದ ಆರುನೂರ ಎಂಬತ್ತೈದು, ಮೈಸೂರು ನಾಲ್ಕು ಸಾವಿರದ ಐನೂರ ಎಪ್ಪತ್ತಾರು, ಕೊಪ್ಪಳ ಸಾವಿರದ ನೂರು, ಮಂಡ್ಯದಲ್ಲಿ ಐದು ಸಾವಿರದ ನೂರ ಎಪ್ಪತ್ತೆಂಟು, ಕೋಲಾರ ಮೂರು ಸಾವಿರದ ಎಪ್ಪತ್ತ್ಮೂರು, ಕೊಡಗು ಸಾವಿರದ ಮೂವತ್ತೆರಡು, ಕಲಬುರಗಿ ಸಾವಿರದ ಎಂಟುನೂರ ಎಂಬತ್ತೈದು, ಹಾವೇರಿ ಸಾವಿರದ ಐನೂರ ಐವತ್ತೆಂಟು, ಹಾಸನ ನಾಲ್ಕು ಸಾವಿರದ ಇನ್ನೂರ ನಲವತ್ತ್ನಾಲ್ಕು, ಗದಗ ಸಾವಿರದ ಎರಡು. ಇಷ್ಟು ಅಂದರೆ ಟೋಟಲ್ ಆಗಿ ಒಂದು ಲಕ್ಷದ ಆರು ಕಾರ್ಡುಗಳು ಈಗ I T file ಮಾಡಿದೆ ಅಂತ ರದ್ದು ಮಾಡೋಕ್ಕೆ ಹೊರಟಿದೆ ಆಹಾರ ಇಲಾಖೆ. ಆದರೆ ಇದರಲ್ಲಿ ಹಲವರು I T file ಮಾಡದೇ ಇದ್ದರೂ ಸಹ ಈಗ ಅವರ ಬಿ ಪಿ ಎಲ್ ಕಾರ್ಡುಗಳನ್ನು ರದ್ದು ಮಾಡುವ ಪ್ರಕ್ರಿಯೆ ಜಾರಿಯಲ್ಲಿದೆ. ಇದೆಲ್ಲ ಆಗಿದ್ದು ದಂಡ ಕಟ್ಟಿ ಆಧಾರ್ ಪಾನ್ ಲಿಂಕ್ ಮಾಡಿದ್ದಕ್ಕಾಗಿ. ಸರ್ಕಾರ ಇದರ ಬಗ್ಗೆ ಗಮನಹರಿಸಿ ಯಾರು ಅರ್ಹರಿದ್ದಾರೆ ಅವರಿಗೆ ಬಿ ಪಿ ಎಲ್ ಕಾರ್ಡ್ಗಳನ್ನು ಮುಂದುವರಿಸುವ ಕೆಲಸ ಮಾಡಬೇಕು. ಸರ್ಕಾರ ಮಾಡ್ತಾ ಇರೋ ಕೆಲಸ ಒಳ್ಳೆಯದೇ ಆದರೂ ಇದರಿಂದ ಅರ್ಹರಿಗೆ ಅನ್ಯಾಯ ಆಗಬಾರ್ದು. ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.